ಸೃಷ್ಟಿ ನೀವು ಕೊಡಿ, ಚಾನಲ್ ಇದೆ ಬ್ರದರ್. ನಿಮ್ಗೆ ಐಡ್ ಐಡ್ ಹೋಗ್ತಾ ಇದೆ ಬ್ಲೂ ಕೊಡೋಕ್ ಹೋದ್ರೆ. ಅಕ್ಕ, ಇವಾಗಿನಿಂದ ಜನ್ರೇಷನ್ಗೆ ಒಂದು ಮೆಸೇಜ್ ಕೊಡಕ್ಕ. ಮುಕುಂದ ಅವ್ರಿಗೂ ಕೊಡಕ್ಕಾಗ್ತಾ ಇಲ್ಲ, ನಿಮ್ಗೂ ಕೂಡ ಕೊಡಕ್ಕಾಗ್ತಾ ಇಲ್ಲ. ಸಬ್ ವಿಡಿಯೋ ನೋಡಿದ್ರೆ ಕೊಡಿ, ಇಲ್ಲ ಅಂದ್ರೆ ಬೇಡ. ಓಕೆನಣ್ಣ. ಇವತ್ತೆಲ್ಲ ಕೊಟ್ಟೋಗಿ ಬಿಟ್ಟಿದ್ದಾರೆ ಅಕ್ಕ, ಅದಕ್ಕೆ ಒಂದು ಮೆಸೇಜ್ ವಾಪಸ್ ಮಾಡಿ. ಕೆಟ್ಟೋಗಿ ಬಿಟ್ಟಿದ್ದಾರೆ ಅಕ್ಕ, ಅದಕ್ಕೆ ಒಂದು ಮೆಸೇಜ್ ಮಾಡಿ. ಯಾವ ರೀತಿ? ನಮ್ಮ ಶೈನ್ ಬ್ರದರ್ ಬಂದ್ರು. Hi brother, welcome to live brother. ಯಾಕೆ ಹಂಗೆ ಗೊತ್ತಿಲ್ಲ ಬ್ರದರ್, ಸ್ಟುಪಿಡ್ ಬ್ರದರ್ ಗೊತ್ತಿಲ್ಲ. ಹಲೋ, ಲೈಕ್ ಡನ್ ಅಂತಿದ್ದಾರೆ Shine brother. Thank you brother. Coffee tea ಆಯ್ತಾ brother? Shine brother, coffee tea ಆಯ್ತಾ? ಮುಕುಂದ ಅವರೇ, ಫಸ್ಟ್ ನಮ್ಮ ಮನಸ್ಸನ್ನ ಚೆನ್ನಾಗಿ ಇಟ್ಕೊಬೇಕು ನಾವು. ಕೊಡು ಬ್ರದರ್ ಚಾನಲ್ ಇಲ್ಲಿ ಇರೋರ್ಗೆ ಕೊಡು ಬಾಯ್. ತುಂಬಾ ತುಂಬಾ ಸಿಸ್ಟರ್ ಸಿಸ್ಟರ್ ಅಂತ ಹೇಳಿ ಇವತ್ತು ಸಬ್ ಆಗಿದ್ದಾರೆ. ನೀವು ನನ್ನ ಕೈಗೆ ಸಿಕ್ಕಿದ್ರಿ, ಕೂಲ್ ತ ಕೋಲ್ ತಗೊಂಡು ಓಡಿಸ್ತಿದ್ದೆ ಗೊತ್ತಾ ನವೀನ್ ಬ್ರದರ್ ಅಂತಿದ್ದಾರೆ. ಹೌದಾ? ಭಾನ್ವಿ ಅಕ್ಕ ಬಂದ್ರು. ಹಾಯ್ ಅಕ್ಕ. ಅಕ್ಕ, ನಮ್ಮ ಚಾನಲ್ ಏನೂ ಇಲ್ಲಪ್ಪ. ಹೌದಾ? ಓಕೆ ಓಕೆ ಓಕೆ, ಪರವಾಗಿಲ್ಲ ಬ್ರದರ್. ಮುಕುಂದ ಬ್ರದರ್, ಚಾನಲ್ ಇಲ್ಲಾಂದ್ರೂ ಕೂಡ ನಮ್ಮ ಚಾನಲ್ಗೆ ಬಂದಿದ್ದೀರಲ್ವಾ, thank you. ಹೋಗ್ಲಿ ಪಾಪ ಅಂತ ಬಿಟ್ಟಿದ್ದೀನಿ brother. Netra sister, Shine brother ಆಯ್ತು ಕುಡ್ದು ಬಂದೆ ಅಂತಿದ್ದಾರೆ. ಸೃಷ್ಟಿ ಸಿಸ್ ಅಂತಿದ್ದಾರೆ ನಮ್ಮ ಭಾನ್ವಿ ಅಕ್ಕ. ಭಾನ್ವಿ ಅಕ್ಕ, ಟೀ ಕಾಫಿ ಆಯ್ತಾ ಅಕ್ಕ? Thank you ಅಕ್ಕ, ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ welcome ಅಕ್ಕ. ಪರವಾಗಿಲ್ಲ, ಸೂಪರ್ ಸಪೋರ್ಟ್ ಭಾನ್ವಿ ಅಕ್ಕ. ಕನೆಕ್ಟ್ ಸಿಸ್ಟರ್ ಬಂದರು. Hi sister, welcome to live. Super support, thank you sister, thank you so much. ಎಲ್ರದ್ದು coffee tea ಆಯ್ತಾ? ಕರೆಕ್ಟ್ ಬ್ರೋ ಅಂತಿದ್ದಾರೆ.
Content bro, thank you brother, thank you so much. ಲೈವ್ಗೆ join ಆಗಿದ್ದಕ್ಕೆ thank you. Cool, very cool ಅಂತಿದ್ದಾರೆ, thank you.
ಇನ್ನು ಮೂರು ರೂಪಾಯಿಗೆ ಚಾಕ್ಲೇಟ್ ಕೊಟ್ಟವ್ರು.
ಚಾಕ್ಲೇಟ್ ನಮ್ಮ ಹತ್ರನೇ ಐತಲ್ಲ, ಹಾಕಿಸ್ಕೊಂಡೆ. ನೈಸ್.
ಸರಿ ಚೀಲ ಹಾಕ್ಕೊಂಡೆ.
ಶಂಕರಣ್ಣ ಬಂದರು. ಹಾಯ್ ಶಂಕರಣ್ಣ, ನಮಸ್ತೆ ಶಂಕರಣ್ಣ, welcome Shankaranna. Thank you ಅಣ್ಣ, thank you so much ಅಣ್ಣ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಶಂಕರಣ್ಣ ಸೂಪರ್ ಸಪೋರ್ಟ್, ಹೆಂಗಿದ್ದೀರಾ ಅಂತಿದ್ದಾರೆ. ಭಾನ್ವಿ ಅಕ್ಕ ಬ್ಯೂಟಿಫುಲ್ ಅಂತಿದ್ದಾರೆ ನಮ್ಮ ಕ್ರಿಯೇಟ್ ಬ್ರದರ್. ಶಂಕರಣ್ಣ ಸೂಪರ್ ಸಪೋರ್ಟ್. ಶಿವು ಬ್ರೋ ನಮಸ್ಕಾರ ಅಂತಿದ್ದಾರೆ ನಮ್ಮ ಭಾನ್ವಿ ಅಕ್ಕ. ಶಂಕರಣ್ಣ ಸೂಪರ್ ಸಪೋರ್ಟ್, ಕ್ರಿಯೇಟ್ ಜಾಬ್ ಅಂತಿದ್ದಾರೆ. ಹಾಯ್ ಶಂಕರಣ್ಣ ಅಂತಿದ್ದಾರೆ ನಮ್ಮ ನವೀನಣ್ಣ. ಲೈಕ್ ಡನ್ ಅಂತಿದ್ದಾರೆ ನಮ್ಮ ಭಾನ್ವಿ ಅಕ್ಕ. Thank you ಅಕ್ಕ. ನಮ್ಮ ನೇತ್ರ ಸಿಸ್ಟರ್ ಸೂಪರ್ ಸಪೋರ್ಟ್, ಬಾಯ್ ಎಲ್ಲರಿಗೂ ಅಂತ ಹೇಳಿ ಒಳ್ಳೇದು ಮಾಡ್ರಿ ಅಂತ ಹೋಗ್ತಿದ್ದಾರೆ. Okay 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 sister, thank you. ಇಷ್ಟೊತ್ತು ನಮ್ಮ ಲೈವಲ್ಲಿ ಇದ್ದು ಸಪೋರ್ಟ್ ಮಾಡಿದ್ಗೆ thank you. Super live ಅಂತ ಸಪೋರ್ಟ್ ಮಾಡ್ತಿದ್ದಾರೆ ನಮ್ಮ content brother, thank you brother. ಬಾದಾಮಿ ಹಾಲು ಆಯ್ತಾ ಅಂತಿದ್ದಾರೆ ನಮ್ಮ ನವೀನಣ್ಣ ಶಂಕರಣ್ಣ ಅವ್ರಿಗೆ. ಭಾನ್ವಿ ಅಕ್ಕ super support, beautiful work and great work ಅಂತ ನಮ್ಮ ಕಾಂಟೆಂಟ್ ಬ್ರದರ್ ಹೇಳ್ತಿದ್ದಾರೆ, ಅಮೇಸಿಂಗ್ ಅಂತ. ನಮ್ಮ ಹೆಣ್ಣು ಮಕ್ಕಳು ಬೆಳೆಸುವುದೇ ನನ್ ನನ್ನ ಅಕ್ಕ ನಮ್ಮ ಕೆಲಸ ಅಂತಿದ್ದಾರೆ ಮುಕುಂದ ಬ್ರದರ್, thank you. ಬಾದಾಮಿ ಹಾಲು ಆಯಿತು ಅಂತಿದ್ದಾರೆ.
ಟೇಬಲ್ ಎತ್ಕೊಬರಕ್ಕೆ ಟ್ರೈ ಮಾಡ್ಲಾ?
ಹಾಂ, ಎತ್ಕೊ ಬರ್ತೀಯ ಒಬ್ಳೆ?
ಇದು ಬೀರು ತಡಿಸಿದೆ ಎತ್ಕೊಬರಕ್ಕೆ.
ಹ್ಞೂ, ಬೀರು ತೆಗಿದೆ, ಬೀರು ಜರ್ಕಿಸ್ಬೇಕು.
ಹ್ಞೂ, ಜರ್ಕಿಸ್ಬೇಕು. ಪಕ್ಕದಲ್ಲಿ ದೇವ್ರ ಮನೆ ಐತೆ.
ನಾನು ನಾನು ಜರ್ಕಿಸ್ತೀನಿ ಬಿಡು.